ಭಾರತೀಯ ಜನತಾ ಪಾರ್ಟಿ ಪ್ರಜಾತಂತ್ರ ವ್ಯವಸ್ಥೆಯ ರೀತಿಯಲ್ಲಿ ನಡೀತಾ ಇರುವಂಥ ಒಂದು ಪಾರ್ಟಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಈ ವರ್ಷದಲ್ಲಿ ಇದೆ, ಬೇಗನೆ ಆಗೋದಿದೆ. ನಡ್ಡಾ ಅವರು ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ರಾಜ್ಯಸಭಾದಲ್ಲಿ ನೇತಾರರಾಗಿದ್ದಾರೆ. ಈ ಕಾರಣಕ್ಕಾಗಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗುವ ಮೊದಲು ನಮ್ಮ ಪಕ್ಷದ ಪ್ರಕ್ರಿಯೆ ಶುರುವಾಗುತ್ತೆ, ಮೆಂಬರ್ಶಿಪ್ ಆಗುತ್ತೆ, ಸಕ್ರಿಯ ಸದಸ್ಯರಾಗ್ತಾರೆ, ಮಂಡಲ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಗಳು ಹೊಸದಾಗಿ ಆಗಬೇಕಾಗಿದೆ. ನಮ್ಮ ಕಾರ್ಯಕರ್ತರು ಯಾರು ಇವತ್ತು ಮೆಂಬರ್ಶಿಪ್ಪನ್ನು ಮಾಡಿದ್ದಾರೆ ಅವರೆಲ್ಲರ ಪ್ರಯತ್ನದ ಕಾರಣಕ್ಕಾಗಿ ಪ್ರಪಂಚದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. 12 ಕೋಟಿ ಸದಸ್ಯರನ್ನು ನಾವು ದೇಶದಲ್ಲಿ ಮಾಡಿದ್ದೀವಿ. ಈ ಕಾರಣಕ್ಕಾಗಿ ದಾಸರಹಳ್ಳಿ ಕ್ಷೇತ್ರದಲ್ಲಿ, ಬೆಂಗಳೂರು ಉತ್ತರದ ಜಿಲ್ಲೆಯಲ್ಲಿ ಕೂಡ ಅತ್ಯಂತ ಹೆಚ್ಚು ಮೆಂಬರ್ಶಿಪ್ ಆಗಿದೆ. ದೇಶಕ್ಕೆ ನಾವು 4ನೇ ಜಾಗದಲ್ಲಿದ್ದೀವಿ. ಯಾರು ಶ್ರಮಪಟ್ಟು ಮೆಂಬರ್ಶಿಪ್ಪನ್ನು ಮಾಡಿದ್ದಾರೆ ಅವರ ಮನೆಗಳಿಗೆ ಹೋಗಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇಷ್ಟು ದಿನಗಳ ಕಾಲ ಮಾಡಿದ್ದೀವಿ. ದಾಸರಹಳ್ಳಿಯಲ್ಲಿ ನಾವು ಇವತ್ತು ಪೂರ್ತಿ ದಿನ ಇದ್ದು ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡಿ ಅವರಿಗೆ ಹುರಿದುಂಬಿಸುವಂಥ, ಅವರಿಗೆ ಗುರುತು ಮಾಡುವಂಥ, ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಹಚ್ಕೊಂಡಿದ್ದೀವಿ. ಇವತ್ತು ಮುನಿರಾಜ್ ಅವರ ನೇತೃತ್ವದಲ್ಲಿ, ಇಲ್ಲಿಯ ಮಂಡಲ ಅಧ್ಯಕ್ಷ ಸೋಮಶೇಖರ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರು ಕೂಡ ನಾವು ಒಟ್ಟಿಗೆ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿ ಪ್ರಜಾತಂತ್ರ ವ್ಯವಸ್ಥೆಯ ರೀತಿಯಲ್ಲಿ ನಡೀತಾ ಇರುವಂಥ ಒಂದು ಪಾರ್ಟಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಈ ವರ್ಷದಲ್ಲಿ ಇದೆ, ಬೇಗನೆ ಆಗೋದಿದೆ. ನಡ್ಡಾ ಅವರು ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ರಾಜ್ಯಸಭಾದಲ್ಲಿ ನೇತಾರರಾಗಿದ್ದಾರೆ. ಈ ಕಾರಣಕ್ಕಾಗಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗುವ ಮೊದಲು ನಮ್ಮ ಪಕ್ಷದ ಪ್ರಕ್ರಿಯೆ ಶುರುವಾಗುತ್ತೆ, ಮೆಂಬರ್ಶಿಪ್ ಆಗುತ್ತೆ, ಸಕ್ರಿಯ ಸದಸ್ಯರಾಗ್ತಾರೆ, ಮಂಡಲ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಗಳು ಹೊಸದಾಗಿ ಆಗಬೇಕಾಗಿದೆ. ನಮ್ಮ ಕಾರ್ಯಕರ್ತರು ಯಾರು ಇವತ್ತು ಮೆಂಬರ್ಶಿಪ್ಪನ್ನು ಮಾಡಿದ್ದಾರೆ ಅವರೆಲ್ಲರ ಪ್ರಯತ್ನದ ಕಾರಣಕ್ಕಾಗಿ ಪ್ರಪಂಚದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. 12 ಕೋಟಿ ಸದಸ್ಯರನ್ನು ನಾವು ದೇಶದಲ್ಲಿ ಮಾಡಿದ್ದೀವಿ. ಈ ಕಾರಣಕ್ಕಾಗಿ ದಾಸರಹಳ್ಳಿ ಕ್ಷೇತ್ರದಲ್ಲಿ, ಬೆಂಗಳೂರು ಉತ್ತರದ ಜಿಲ್ಲೆಯಲ್ಲಿ ಕೂಡ ಅತ್ಯಂತ ಹೆಚ್ಚು ಮೆಂಬರ್ಶಿಪ್ ಆಗಿದೆ. ದೇಶಕ್ಕೆ ನಾವು 4ನೇ ಜಾಗದಲ್ಲಿದ್ದೀವಿ. ಯಾರು ಶ್ರಮಪಟ್ಟು ಮೆಂಬರ್ಶಿಪ್ಪನ್ನು ಮಾಡಿದ್ದಾರೆ ಅವರ ಮನೆಗಳಿಗೆ ಹೋಗಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇಷ್ಟು ದಿನಗಳ ಕಾಲ ಮಾಡಿದ್ದೀವಿ. ದಾಸರಹಳ್ಳಿಯಲ್ಲಿ ನಾವು ಇವತ್ತು ಪೂರ್ತಿ ದಿನ ಇದ್ದು ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡಿ ಅವರಿಗೆ ಹುರಿದುಂಬಿಸುವಂಥ, ಅವರಿಗೆ ಗುರುತು ಮಾಡುವಂಥ, ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಹಚ್ಕೊಂಡಿದ್ದೀವಿ. ಇವತ್ತು ಮುನಿರಾಜ್ ಅವರ ನೇತೃತ್ವದಲ್ಲಿ, ಇಲ್ಲಿಯ ಮಂಡಲ ಅಧ್ಯಕ್ಷ ಸೋಮಶೇಖರ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರು ಕೂಡ ನಾವು ಒಟ್ಟಿಗೆ ಪ್ರವಾಸವನ್ನು ಮಾಡ್ತಾ ಇದ್ದೀವಿ.